ಸೈನ್ಸು ಯಾವುದು ತಗೊಂಡಿಲ್ಲ ನಾವು. ಈ ಸೆನ್ಸು ಮತ್ತು ಸೈನ್ಸ್ ಅಂತ ನಾವು ಬಳಸ್ತೀವಲ್ಲಪ್ಪ, ಒಂದು ಮುಖ, ಒಂದು ನಾಣ್ಯದ ಎರಡು ಮುಖಗಳು, ಭಾಷಣ ಮಾಡಿದ್ದೇ ಮಾಡಿದ್ದು. ಇದ್ರ ಸತ್ಯ ಎಷ್ಟರ ಮಟ್ಟಿಗೆ ತಿಳಿಸ್ತಾ ಇದ್ದೀರಾ? ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥದ್ದು, ಅತಿ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಜ್ಞಾನ. ಬೇಕಾ ಬೇಡಮ್ಮ?
ಹೌದು, ಬೇಕು.
ಈ ಜ್ಞಾನ ಬಿಟ್ಟು ನೀವು ವಿಜ್ಞಾನಕ್ಕೆ ಕೈ ಹೆಂಗಾಕ್ತೀರಾ?
ಹ್ಮ್
ಇದು ನಮ್ಮ ಪ್ರಶ್ನೆ. ಅಂದರೆ ನಾನೊಬ್ಬ ಅಲ್ಲ, ನಮ್ಮಗಳ ಪ್ರಶ್ನೆ.
ಹ್ಮ್
ನಮಗೆ ಅತಿ ಮುಖ್ಯವಾಗಿ ಬೇಕಾಗಿರೋದು ವಿಜ್ಞಾನ ಜೊತೆಗೆ ಜ್ಞಾನ. ನಾವು ಆಲ್ರೆಡಿ ನಮ್ಗೆ ಗೊತ್ತಿಲ್ದಂಗೆ ವಿಜ್ಞಾನ ನಡೆಸ್ತಾ ಇದೆ, ಅದ್ರ ಪಾಡಿಗೆ ಅದು ಹೋಗ್ತಾನೆ ಇದೆ. ಈಗ ನಾವು ನಡಿಬೇಕಾದ್ರೆ ಕೈ ಬೀಸ್ತೀವಿ, ನಾವೇನು ಬೀಸಕ್ಕೆ ಹೋಗಲ್ಲ, ಆಟೋಮೆಟಿಕ್ ಹೋಗುತ್ತೆ, ಕಾಲಿಂದೆ ಮುಂದೆ ಹೋಗುತ್ತೆ, ಅದೇ ಸೈನ್ಸು. ಆದರೆ ಆ ಕಾಲನ್ನ ಹೇಗೆ ಇಡಬೇಕು ಅನ್ನೋದು ಸೆನ್ಸು. ಎಷ್ಟು ಅರ್ಥ ಇದೆ ಲೆಕ್ಕ ಹಾಕೊಳ್ಳಮ್ಮ.
ಹೌದು ಹೌದು.
ನಮಗೆ ಉಸಿರಾಡ್ತಾ ಇದ್ದೀವಿ, ಅದು ಸೈನ್ಸು. ಆದರೆ ಉಸಿರಾಟ ಹೇಗಿರಬೇಕು ಅದು ಸೆನ್ಸು.
ಹ್ಮ್
ಈಗ ಮಗುಗೆ ಯಾವ್ದು ಕಳಿಸ್ಬೇಕು ನಾವು?
ಸೆನ್ಸ್ನ.
ಸೆನ್ಸ್ ಕಳಿಸ್ಬೇಕು. ಎಲ್ಲೈತಿ ಇದು? ಕಾನ್ವೆಂಟಲ್ಲಿ ಇದೆಯಾ? ಕಾಲೇಜಲ್ಲಿ ಇದೆಯಾ? ಮೆಡಿಕಲ್ ಕಾಲೇಜಲ್ಲಿ ಇದೆಯಾ? ಎಲ್ಲೂ ಇಲ್ವಲ್ಲ. ಇದು ಸಿಗುತ್ತಾ ಎಲ್ಲಾರು ಪರ್ಚೇಸಿಂಗ್ಗೆ? ಸಿಕ್ಕಲ್ಲ. ಸೈನ್ಸ್ ಸಿಕ್ಕತ್ತೆ, ಸೆನ್ಸ್ ಸಿಕ್ಕಲ್ಲ. ಸೆನ್ಸ್ ಯಾರು ಮಾಡಬೇಕು? ಮಗುವಿಗೆ ಸೆನ್ಸ್ ಕಲಿಸ್ಬೇಕು. ಆ ಸೆನ್ಸು ಅಪ್ಪ ಅಮ್ಮನಿಗಿರ್ಬೇಕು ಅಲ್ವಾ?
ಹೌದು ಹೌದು.
ಇಲ್ಲಿ ಏನೂ ಇಲ್ಲ, ಬರೀ ಏನೋ ನಾನು ಓದ್ಬಿಟ್ರೆ, ದುಡ್ಡು ಸಂಪಾದನೆ ಮಾಡಿಬಿಟ್ರೆ, ಬಿಲ್ಡಿಂಗ್ ಕಟ್ಬಿಟ್ರೆ ಏನೇನೋ ಆಗ್ಬಿಡುತ್ತೆ. ಏನೂ ಆಗಲ್ಲ. ಜೋರಾಗಿ ಮಗನಿಗೆ ಹೆಣ್ಣು ಕೊಡ್ಲಿ ಅಂತ ಗ್ರಾಂಡಾಗಿ ಬಿಲ್ಡಿಂಗ್ ಕಟ್ಟಿಸ್ಬಿಡ್ತಾರೆ ಕಣಮ್ಮ.
ಹ್ಮ್
ಬಿಲ್ಡಿಂಗ್ ನೋಡಿದ ತಕ್ಷಣ ಹೆಣ್ಣು ಕೊಟ್ಬಿಡ್ಲಿ ಅಂತ.
ಹ್ಮ್
ಮಗುನು ಅವನು ಹುಡುಗನು ನೋಡಿದ ತಕ್ಷಣ ಡಲ್ ಆಗ್ಬಿಡ್ತಾರೆ. ಬಿಲ್ಡಿಂಗ್ ಚೆನ್ನಾಗದೆ, ಆಸ್ತಿ ಚೆನ್ನಾಗದೆ, ಹುಡುಗ ಯಾಕೆ ಡಲ್ ಆಗವನಲ್ಲ, ಮುಗೀತಾ?
ಹ್ಮ್ ಹೌದು.
ನೋಡಕ್ ಚಂದ ಇರೋದು ಸೆಕೆಂಡ್ರಿ.
ಹ್ಮ್ ಹ್ಮ್
ಅಷ್ಟು ಆಕ್ಟಿವ್ ಆಗಿಲ್ವಲ್ಲ ಹುಡುಗ ಅಂದ್ರೆ ಮುಗೀತ ಕತೆ. ನೀನು ಬಿಲ್ಡಿಂಗ್ ತಗೊಂಡು ಏನು ಮಾಡ? ಮದುವೆ ಮಾಡ್ಕೊಳ್ಳೋದು ಬಿಲ್ಡಿಂಗ್ ಅಲ್ಲ ಅವನಿಗೆ
ಹೌದು ಹೌದು.
ಅಲ್ವಾ? ಅದಕ್ಕೋಸ್ಕರವಾಗಿ ಮಕ್ಕಳಿಗೆ ನಾವು ಅಂದ ಚಂದ ಮಾಡೋದು, ಚೆನ್ನಾಗಿ ಚೆನ್ನಾಗಿ ಕೂಗಕ್ಕೆ ಒಳ್ಳೆ ಹೆಸರಿಡೋದು ಅನ್ನೋದು ಮುಖ್ಯ ಅಲ್ಲ, ಚೆನ್ನಾಗಿ ಓದಿಸೋದು ಅನ್ನೋದು ಮುಖ್ಯ ಅಲ್ಲ. ನಮ್ಮ ಮಕ್ಕಳಿಗೆ ಹೆಣ್ಣಾಗಲಿ ಗಂಡಾಗಲಿ ನಾವು ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯ ಯಾವುದು ಅಂದರೆ ಈ ಸತ್ಯವನ್ನು ಪ್ರತಿಯೊಬ್ಬರು ತಿಳ್ಕೋಬೇಕು. ಈಗ ನಾನು ಹೇಳಿದ ತಕ್ಷಣ ನೀವು ಎಲ್ಲ ತೆಗೆದುಬಿಡಿ, ಬೇರೆ ಸಿಟ್ಬಿಡಿ, ಇದು ತೆಗೆದುಬಿಡಿ ನಾನು ಹೇಳ್ತಾ ಇಲ್ಲ. ತಿಳ್ಕೊಳ್ಳಿ. ಈ ತಿಳ್ಕೊಂಡಾಗ ಏನಾಗುತ್ತೆ, ಇನ್ನು ಮುಂದೆ ಬರೋ ಮಕ್ಕಳಿಗೆ, ಈಗ ಆಗಿರೋ ಮಕ್ಕಳು ಬಿಡಿ, ಇನ್ನು ಮುಂದೆ ಬರ್ತಕ್ಕಂಥ ಸಂತಾನಕ್ಕೆ ಇಡಬೇಕಾದ್ರೆ, ನಾಮಕರಣ ಮಾಡಬೇಕಾದ್ರೆ ಈ ಮೂಲ ತತ್ವವನ್ನು ತಿಳ್ಕೊಂಡು, ಯಾಕೆಂದರೆ ಆ ಮಗುವಿನಲ್ಲಿರ್ತಕ್ಕಂತಹ ಬೇಡದೇ ಇರತಕ್ಕಂಥದ್ದೆಲ್ಲ ತೆಗಿಬೇಕಮ್ಮ, ಕ್ಲೀನ್ ಮಾಡಬೇಕು.
ಹ್ಮ್ ಹ್ಮ್
ಅಡುಗೆ ಮಾಡ್ತೀರಾ, ಪಾತ್ರೆ ಕ್ಲೀನ್ ಮಾಡದೆ ಮತ್ತೆ ಅಡುಗೆ ಮಾಡೋಕ್ಕಾಗಲ್ಲ.
ಹೌದು.
ಹಾಗೆ ಬಂದಂಥ ಮಗುವನ್ನು ತಂದೆ ತಾಯಿಯಿಂದ ಬಂದಿರತಕ್ಕಂಥದ್ದನ್ನು ಏನೇ ಆಗಲಿ ಅದನ್ನು ಕ್ಲೀನ್ ಮಾಡಿಕೊಂಡಾಗ ಆ ಮಗುವಿಗೆ ಹೆಸರಿಡಬೇಕು ಏನು ಅಂತಕ್ಕಂಥದ್ದು ಆಮೇಲೆ ನೀವು ತೀರ್ಮಾನ ಮಾಡ್ತೀರಾ. ಆ 7 ನಾಮಕರಣವನ್ನು ಏನಕ್ಕೆ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಆ 7 ನಾಮಕರಣದ ಅರ್ಥ ಯಾಕೆ, ಅದನ್ನೇ ಯಾಕೆ ಮಾಡಬೇಕು, ರೂಢನಾಮ, ಜನ್ಮನಾಮ, ವ್ಯವಹಾರನಾಮ, ಈ ಥರದ ಹೆಸರುಗಳು ಇರ್ತಕ್ಕಂಥದಕ್ಕೆ ಅರ್ಥ ಏನು, ಸಂದರ್ಭಕ್ಕನುಸಾರವಾಗಿ ಹೇಳ್ತಾ ಹೋಗ್ತೀನಿ. ಆದರೆ ಒಂದು ತಿಳ್ಕೊಳ್ಳಿ, ನನ್ನ ಮಗ ಏನಕ್ಕೆ ಹಿಂಗಾದ, ನನ್ನ ಮಗಳು ಏನಕ್ಕೆ ಹಿಂಗಾದ್ಲು, ನಾನು ಏನಕ್ಕೆ ಹಿಂಗಾದೆ ಅನ್ನೋದಕ್ಕೆ ಉತ್ತರ ನಮ್ಮ ಹೆಸರನ್ನ ಒಂದು ಸ್ವಲ್ಪ ನೀವು ರಿಪೇರಿ ಮಾಡೋಕ್ಕೆ ಪ್ರಯತ್ನ ಮಾಡಿ. ಒಂದು ಹೆಸರು ರಿಪೇರಿ ಮಾಡೋದಕ್ಕಿಂತ ಹೆಚ್ಚಾಗಿ ನಮ್ಮ ದೇಹವನ್ನು ನಾವು ಪೂಜೆ ಮಾಡ್ತಕ್ಕಂಥದ್ದು, ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು, ವ್ರತಗಳನ್ನ ಮಾಡ್ತಕ್ಕಂಥದ್ರ ಜೊತೆಗೆ ನಮ್ಮ ದೇಹವನ್ನು ಎಷ್ಟರ ಮಟ್ಟಕ್ಕೆ ನಾವು ರಿಪೇರಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು ಅಂದರೆ, ರಾತ್ರಿ ಲೈಟನ್ನು ಒಂದು ವಿಚಾರ ಹೇಳ್ತೀನಿ, ಇನ್ನೊಂದು ವಿಚಾರ ಇನ್ನೊಂದು ಸಲ ಹೇಳ್ತೀನಿ. ರಾತ್ರಿ ಲೈಟ್ ಬೆಳಕಲ್ಲಿ ಇರ್ತಕ್ಕಂಥದ್ದನ್ನು ಮಕ್ಕಳನ್ನ ಬೇಕಾದ್ರೆ ಸ್ಟಡಿ ಮಾಡಿಸಿ, ನೀವು ಅದರಲ್ಲೇ ಕುತ್ಕೊಂಡು ಮಕ್ಕಳನ್ನ ಓದಿಸಿ. ಜಾಸ್ತಿ ಓದಿಸ್ಬಾರ್ದು, ರಾತ್ರಿ ಎಲ್ಲ ನಿದ್ದೆಗೆಡಿಸ್ಬಾರ್ದು. ದೀಪದ ಬೆಳಕಲ್ಲಿ ಮಕ್ಕಳು ಓದಿದ್ರೆ ತಪ್ಪಿಲ್ಲ, ಅಥವಾ ಓದಲೇಬೇಕು, ಬೆಳಗ್ಗೆ ಎದ್ದು ಓದಿಸಿ. ಇದನ್ನು ಪ್ರಾಕ್ಟಿಕಲಾಗಿ ಟ್ರೈ ಮಾಡಿ ನೋಡಿ, ನೀವು ಪ್ರಯತ್ನ ಮಾಡಿ ನೋಡಿ. ಮನೇಲಿರೋ ಲೈಟ್ಗಳೆಲ್ಲ ಆನ್ ಮಾಡಬೇಡಿ, ಲೈಟ್ ಬಿಲ್ ಕಮ್ಮಿ ಬರುತ್ತೆ, ನಿಮ್ಗೆ ಆರೋಗ್ಯ ನಿದ್ದೆನೂ ಚೆನ್ನಾಗಿ ಬರುತ್ತೆ. ಇನ್ನೊಂದು ವಿಭಿನ್ನವಾದ ವಿಚಾರ ಹೇಳೋಣ ಮುಂದಿನ ಕಾರ್ಯಕ್ರಮದಲ್ಲಿ ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್.
ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ, ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ನೀವು ಕೂಡ ಗುರೂಜಿಯನ್ನ ನೇರವಾಗಿ ಭೇಟಿಯಾಗಬೇಕು ಅಂತ ಹೇಳಿದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂತಹ ನಂಬರ್ಗೆ ಕರೆ ಮಾಡಿ ಗುರೂಜಿ ಅವರನ್ನ ನೇರವಾಗಿ ಭೇಟಿಯಾಗಬಹುದು ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ ಜೀ ಕನ್ನಡ ನ್ಯೂಸ್, ಸತ್ಯವೇ ಸುದ್ದಿಯ ಜೀವಾಳ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀಮಾನ್ ಶ್ರೀ Purushotham Deshik Guruji, ಶ್ರೀ ಧರ್ಮ ಮಾರ್ಗ ಕಚೇರಿ 532, ಮಲ್ಲತಹಳ್ಳಿ ಮುಖ್ಯ ರಸ್ತೆ, ಬೆಂಗಳೂರು 560056. ದೂರವಾಣಿ ಸಂಖ್ಯೆ 9148639933 ಅಥವಾ.